ಇಡೀ ಕಠೋಪನಿಷತ್ತು ಏನ್ ಅನ್ಕೊಂಡಿದ್ದೀರಿ? ಒಬ್ಬ 8-9 ವರ್ಷದ ಹುಡುಗ, 8-9 ಅಂದ್ರೆ ನಮ್ಮ ಮನೆ ಹುಡುಗನಿಗೆ ಇನ್ನೂ ಆಟ ಆಡಿ ಮುಗಿದಿರೋದಿಲ್ಲ. ಆ ವಯಸ್ಸಿನ ಹುಡುಗ ತನ್ನ ತಂದೆ ಯಾಗ ಮಾಡ್ತಿರುವಾಗ ಯಾಗ ಮಾಡೋದು ನೋಡಿದ್ನಂತೆ. ತಂದೆ ಯಾಗ ಮಾಡುವಾಗ, ರಾಜ ಯಾಗ ಮಾಡುವಾಗ ಏನ್ ಮಾಡಿದ ಗೊತ್ತಾ? ಎಲ್ಲ ಯಾಗ ಕಂಪ್ಲೀಟ್ ಮಾಡ್ದ. ದಾನ ಕೊಡುವಾಗ ಮಾತ್ರ ಇನ್ನೇನು ನಾಳೆ ಬೆಳಗ್ಗೆ ಸತ್ತೋಗೋ ತರ ಹಸುಗಳನ್ನು ಕೊಟ್ಟ. ಸುಮ್ಮನೆ ಅದನ್ನ ಯಾಕೆ ಕೊಟ್ಟು ವೇಸ್ಟ್ ಮಾಡಬೇಕು ಅಂತ. ಆ ಹಸುಗಳನ್ನು ನೋಡಿದ ಹುಡುಗ ಅನ್ಕೊಂಡ, ಇಷ್ಟು ಒಳ್ಳೆ ದಾನ ಮಾಡಿದ ನನ್ನ ತಂದೆ ಈ ಹಸುಗಳನ್ನ ದಾನ ಮಾಡಿ, ಸಾಯುವ ಹಸುಗಳನ್ನ ದಾನ ಮಾಡಿ ಇಡೀ ಯಾಗವನ್ನ ಕೆಡಿಸ್ಕೊಂಡಲ್ಲ, ಏನಾದ್ರೂ ನಾನೇ ಸರಿ ಮಾಡ್ಬೇಕಲ್ಲ ಅಂತ 9 ವರ್ಷದ ಹುಡುಗ ಕಠೋಪನಿಷತ್ ಹೇಳೋದು ಎಷ್ಟು ಚಂದ ಅಂತಂದ್ರೆ, ಅವ್ನು ಹೋಗಿ ತನ್ನ ತಂದೆ ಮುಂದೆ ನಿಂತ್ಕೊಂಡು ಕೇಳಿದ್ನಂತೆ, ಅಪ್ಪ ನನ್ನನ್ನು ಯಾರಿಗೆ ದಾನ ಮಾಡ್ತೀಯಾ? ಅಪ್ಪ ನೋಡಿದ್ರು, ಬೈದ್ರು, ಪಕ್ಕಕ್ಕೆ ತಳ್ಳಿದ್ರು, ದಾನ ಮಾಡೋದ್ರಲ್ಲಿ ಬಿಸಿ ಇದ್ರಲ್ಲ. ಮತ್ತೆ ಹೋಗಿ ಕೇಳಿದಪ್ಪ, ನನ್ನನ್ನು ಯಾರಿಗೆ ದಾನ ಮಾಡ್ತೀಯಾ? ಮತ್ತೊಂದ್ಸಲ ಬೈದ್ರು. ಮೂರನೇ ಸಲ ಹೋಗಿ ಕೇಳಿದಾಗ, ನಮ್ಮಪ್ಪನಿಗೆ ನಾನೇನಾದ್ರೂ ಹಿಂಗೆ ಕಿರಿಕಿರಿ ಮಾಡಿದ್ರೆ ಸಾಯಿಸ್ಬಿಡ್ತೀನಿ ಅಂತ ನಮ್ಮಪ್ಪ ಹೇಳ್ತಾರಲ್ಲ, ಅದನ್ನೇ ಉಪನಿಷತ್ನ ಕಾಲದಲ್ಲಿ ಭಾಷೆಯಲ್ಲಿ ಅವನು ಹೇಳಿದ, ತಂದೆ ಹೇಳಿದ, ರಾಜ ಹೇಳಿದ, ನಿನ್ನನ್ನ ಯಮನಿಗೆ ದಾನ ಮಾಡ್ತೀನಿ ಹೋಗು, ಸಾಯಿಸ್ತೀನಿ ಅನ್ನೋದು ಒಳ್ಳೆ ಲ್ಯಾಂಗ್ವೇಜ್ ಅದಕ್ಕೆ. ಯಮನಿಗೆ ದಾನ ಮಾಡ್ತೀನಿ ಅಂದ ತಕ್ಷಣ ಹುಡುಗನ್ ಖುಷಿ ಆಯ್ತು, ನಮ್ಮಪ್ಪನ ದಾನ ಸಾರ್ಥಕ, ಈ ಸಾಯೋ ಮುದಿ ಹಸುವಿಗಿಂತ ನಾನು ಪರವಾಗಿಲ್ಲ, ನಾನು ಒಳ್ಳೆ ದಾನ ಅಲ್ಲದೆ ಇರ್ಬೋದು, ಈ ಸಾಯುವ ಹಸುಗಳಿಗಿಂತ ಪರವಾಗಿಲ್ಲ, ನಮ್ಮಪ್ಪ ದಾನ ಮಾಡಿ ಯಜ್ಞವನ್ನು ಉಳಿಸಿಕೊಂಡ ಅಂತ ಮಗು ಅನ್ಕೊಂಡಂತ. ಯಜ್ಞ ಮುಗೀತು, ಅಪ್ಪ ಹೇಳ್ಬೇಕಾದ್ರೆ ಹುಡುಗ ಹೇಳ್ದ, ಹೆಂಗೆ ಹೇಳ್ತೀಯಾ, ನನ್ನನ್ನು ಯಮನ ಬಳಿ ಕಳಿಸ್ಕೊಡು ಅಂತ. ಏನ್ ಹಂಗಂದ್ರೆ ಇರುವ ಒಬ್ಬನೇ ಮಗನನ್ನು ಸಾಯಿಸಬೇಕು ಅಂತ ಅರ್ಥ. ಆದ್ರೆ ಹುಡುಗ ಹೇಳ್ದ, ಅಪ್ಪ ಯಜ್ಞ ಮಂಟಪದಲ್ಲಿ ಕೂತು ಹೇಳಿದ್ಯಾ, ದಾನ ಕೊಟ್ಟಾಗಿದೆ, ನೀನ್ ಇಲ್ಲ ಅಂತ ಹೇಳೋಂಗಿಲ್ಲ ಅಂದಾಗ ತಂದೆ ಒಲ್ಲದ ಮನಸ್ಸಿನಿಂದ, ಭಾರವಾದ ಹೃದಯದಿಂದ ಅವನ ಸೂಕ್ಷ್ಮ ಶರೀರವನ್ನ ಯಮನ ಬಳಿ ಕಳಿಸಿದ. ಜಗತ್ತಿನ ಹಿಸ್ಟ್ರಿಯಲ್ಲಿ ಈ ತರದ ಮೊದಲನೇ ಕೇಸ್ ಇರಬೇಕು. ಅಪಾಯಿಂಟ್ಮೆಂಟ್ ಇಲ್ಲದೆ ಯಮನ ಬಳಿ ಯಾರು ಹೋಗಲ್ಲ. ಯಮ ಅವನೇ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಬಂದ್ರು ಅವನ ಬಳಿ ಹೋಗ್ಲಿಕ್ಕೆ ಇಚ್ಛೆ ಪಡಲ್ಲ. ಆದ್ರೆ ಈ ದೇಶದ 9 ವರ್ಷದ ಹುಡುಗ ಅಲ್ಲಿ ಹೋಗಿ ನಿಂತ್ಕೊಳ್ತಾನೆ. ನನ್ನ ಶಾಸ್ತ್ರ ಗ್ರಂಥಗಳ ಬಗ್ಗೆ ಹೇಳೋದು ಏನ್ ಅದ್ಭುತವಾಗಿರುವಂತಹ ಸಂಗತಿಯನ್ನ ಚೆಲ್ತವೆ ನೋಡಿ. ಯಮ ಮನೇಲಿಲ್ಲ 3 ದಿನ. ಯಮನ ಹೆಂಡತಿ ಬಂದು ಕೇಳ್ತಾಳೆ, ಫಸ್ಟ್ ಟೈಮ್ ನೋಡ್ತಿದ್ದೀನಿ ನನ್ನ ಯಜಮಾನನ್ ಯಾರು ಹುಡ್ಕೊಂಡ್ ಬಂದಿರೋದು, ಹೊರಗಡೆ ಬೇಡ ಒಳಗ್ ಬಾ. ಹುಡುಗ ಅಂತ ನಮ್ಮಪ್ಪ ದಾನ ಕೊಟ್ಟಿರೋದು ನಿನಗಲ್ಲ, ನಿನ್ನ ಯಜಮಾನರಿಗೆ ಕಳಿಸವರನ್ನ, ಅವ್ರು ಬರೋವರೆಗೂ ಒಳಗ್ ಬರೋದಿಲ್ಲ ಅಂತ. 3 ದಿನ ಹೊರಗಡೆ ಕಾದ 9 ವರ್ಷದ ಹುಡುಗ, ಇಮ್ಯಾಜಿನ್ ಮಾಡಿ ಆ ಚಿಕ್ಕ ಹುಡುಗನನ್ನ 3 ದಿನ ಕಾದ ಯಮ 3 ದಿನಗಳ ನಂತರ ದುಡು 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 ಬಂದು ನೋಡ್ತಾನೆ, ಚಿಕ್ಕ ಹುಡುಗ ಕಾಯ್ತಾ ಇದ್ದಾನೆ, ಗೊತ್ತಾಯ್ತು ಅವನಿಗೆ ನನ್ನಿಂದ ಪ್ರಮಾದವಾಗಿದೆ ಅಂತ. ಯಮ, the great ಯಮ, ಈ ಬಾಲಕನಿಗೆ ಕೈ ಮುಗಿದು ಹೇಳಿದಂತೆ, ನನ್ನಿಂದ ಪ್ರಮಾದವಾಯ್ತು ಮಗು, 3 ದಿನ ಅನ್ನ ನೀರುಗಳಿಲ್ಲದೆ ಕಾಯಿಸಬೇಕಾಯ್ತು, ಒಂದೇ ಒಂದು ಮಾಡಬಲ್ಲೆ ನಾನು ಪ್ರಾಯಶ್ಚಿತ್ತಕ್ಕೆ 3 ವರ ಕೊಡ್ತೀನಿ, ದಿನಕ್ಕೊಂದರ ಲೆಕ್ಕದಲ್ಲಿ, ಏನ್ ವರ ಬೇಕು ಕೇಳು. ಮೊದಲನೇ ವರ ಏನ್ ಕೇಳಿದ ಗೊತ್ತಾ ಹುಡುಗ? ನಾನು ವಾಪಸ್ ಹೋದಾಗ ನನ್ನ ತಂದೆ ನನ್ನನ್ನು ಗುರುತಿಸುವಂತಾಗಲಿ ಅಂತ ಕೇಳಿದ. ವಾಪಸ್ ಕಳಿಸುವಂತ ಮೊದಲನೇ ವರ, ಗುರುತಿಸುವಂತ ಎರಡನೇ ವರ ಅಲ್ಲ, ಒಂದೇ ವರದಲ್ಲಿ ಎಲ್ಲ ಮುಗಿಸಿದ. ನಾನು ಹೇಳಿದ, ಆಯ್ತು, ನಿನ್ ತಂದೆ ಗುರುತಿಸ್ತಾರೆ, ಜ್ಞಾನಪೂರ್ವಕವಾಗಿ ನನ್ನ ಮಗ ಅಂತ ಒಪ್ಪಿಕೊಳ್ತಾರೆ ಅಂತ. Very good. ಎರಡನೇದೇನು? ಹುಡುಗ ಕೇಳಿದ, ಎಲ್ಲರೂ ಸ್ವರ್ಗಕ್ಕೆ ಹೋಗ್ಬೇಕು ಸ್ವರ್ಗಕ್ಕೆ ಹೋಗ್ಬೇಕು ಅಂತಾರಲ್ಲ, ಈ ಸ್ವರ್ಗಕ್ಕೆ ಹೋಗುವಂತ ಮಾರ್ಗ ಏನ್ ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ತಾರೆ ಎಲ್ಲ ಸ್ವಲ್ಪ ಹೇಳ್ಕೊಡು ಅಂತ. ಅವನ ಸ್ವರ್ಗಕ್ಕೆ ಹೋಗುವಂತ ಯಜ್ಞವನ್ನ ಈ ಪುಟ್ಟ ಬಾಲಕನಿಗೆ ಹೇಳ್ದ. ಏಕಸಂಧಿಗ್ರಾಹಿ ಯಮ ಹೇಳಿದ್ದನ್ನೆಲ್ಲ ಬಡ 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 ತಿಳ್ಕೊಳ್ತಿದ್ದ, ಪ್ರಾಕ್ಟೀಸ್ ಮಾಡ್ತಿದ್ದ. ಎಷ್ಟು ಖುಷಿ ಆಯ್ತು ಯಮನಿಗೆ ಅಂದ್ರೆ, ಇಂಥ ಶಿಷ್ಯ ಸಿಕ್ಕೋದು ಪುಣ್ಯ ಕಣೋ, ಈ ಯಜ್ಞದ ಅಗ್ನಿ ಏನಿದೆ ಇದಕ್ಕೆ ಇನ್ ಮುಂದೆ ನಿನ್ನ ಹೆಸರೇ ಇಡ್ತೀನಿ, ನಚಿಕೇತಾಗ್ನಿ ಅಂತ ಇದಕ್ಕೆ ಹೆಸರು ಇನ್ ಮುಂದೆ ಅಂತ. ಸ್ವರ್ಗಕ್ಕೆ ಹೋಗುವ ಅಗ್ನಿಗೆ ನಚಿಕೇತಾಗ್ನಿ ಅಂತ ಕರೆದ.
ಎಕ್ಸ್ಟ್ರಾ ವರ ಅವನಿಗೆ. ಮೂರನೇ ಪ್ರಶ್ನೆ ಇದು, ಮೂರನೇ ವರ ಇದು. ಮೂರನೇ ವರ ಏನ್ ಕೇಳಿದ ಗೊತ್ತಾ ಅವನು? ಗೂಸ್ ಬಂಪ್ಸ್ ಬರುತ್ತೆ ನನಗೆ. ನಂಗೆ ಗೊತ್ತಿಲ್ಲ ಎಷ್ಟು ಸಲ ಈ ಘಟನೆ ನೆನಪಿಸ್ಕೊಳ್ತೀನೋ ನಾನು. ಆ ಪುಟ್ಟ ಹುಡುಗನಿಗೆ ಯಮ ಕೇಳ್ದ, ಮೂರನೇದ್ ಕೇಳು ಹೊರಡು. ಮೂರನೇದ್ ಕೇಳ್ದ, ಯಮರಾಜ ನಂಗೊಂದು ದೊಡ್ಡ ಪ್ರಶ್ನೆ ಇದೆ, ಮನುಷ್ಯ ಹುಟ್ಟೋಕ್ಕಿಂತ ಮುಂಚೆ ಎಲ್ಲಿರ್ತಾನೆ, ಸತ್ತ ಮೇಲೆ ಎಲ್ಲಿಗೆ ಹೋಗ್ತಾನೆ? ದಯವಿಟ್ಟು ಇದಕ್ಕೊಂದು ಉತ್ತರ ಕೊಡು, ನಾನು ಹೊರಟು. ಯಮ ಹೇಳ್ದ, ಏ ಹುಚ್ಚ, ಅನೇಕ ಋಷಿ ಮುನಿಗಳು 1000 ವರ್ಷ ತಪಸ್ ಮಾಡಿದ್ರು ಗೊತ್ತಾಗೋದಿಲ್ಲ ಕಣ ಅವರಿಗೆ, ಇಂಥ ಪ್ರಶ್ನೆ ಕೇಳ್ತಿದ್ಯಲ್ಲ, ಸಿಂಪಲ್ ಪ್ರಶ್ನೆ, ನಿನ್ ಲೆವೆಲ್ ಕೇಳು ಅಂತ. ಹುಡುಗ ಏನಂತ ಗೊತ್ತಾ, 1000 ವರ್ಷದ ತಪಸ್ಸಿನಿಂದ ಅವ್ರಿಗೆ ಯಾಕೆ ಅರ್ಥ ಆಗೋದಿಲ್ಲ ಅಂದ್ರೆ, ನಿನ್ನಂತ ಗುರುಗಳು ಸಿಗೋದಿಲ್ಲ ಅವರಿಗೆ, ಅನಾಯಾಸವಾಗಿ ಸಿಕ್ಕಿದೆಯಾ, ನೀನಲ್ದೆ ಮೃತ್ಯುವಿನ ಬಗ್ಗೆ ಇನ್ಯಾರು ಹೇಳಬೇಕು, ಕೊಡೋದಿದ್ರೆ ಉತ್ತರ ಕೊಡು. ಯಮ ಸ್ವಲ್ಪ ಆಮಿಷ ಒಡ್ಡಿದ, 1000 ವರ್ಷ ಆಯಸ್ಸು ಕೊಡ್ತೀನಿ. ಇಲ್ಲಿರೋ ಯಾರಿಗಾದ್ರೂ ಹೇಳಿದ್ರೆ ಹೆಂಗಾಗ್ಬೋದು ಕತೆ ಯೋಚನೆ ಮಾಡಿ. 1000 ವರ್ಷ ಆಯಸ್ಸು ಕೊಡ್ತೀನಿ, ಅರ್ಧ ಭೂಮಂಡಲದ ಒಡೆತನ ಕೊಡ್ತೀನಿ, ಅರ್ಧ ಭೂಮಂಡಲ ಆಳುವಂತ ಅಧಿಕಾರ. ಇಷ್ಟೇ ಅಲ್ಲ, ನೀನು ಬದುಕಿರುವಷ್ಟು ದಿನ ಕಾಲಿಗೊಬ್ರು ಕೈಗೊಬ್ರು ನಿನ್ನ ಆಳುಗಳು ನಿನ್ನ ಕೆಲಸ ಮಾಡುವಂತೆ ಮಾಡ್ತೀನಿ, 1000 ವರ್ಷಗಳ ಕಾಲ ಚೆನ್ನಾಗಿ ಬದುಕು ಹೋಗು, ಇದನ್ನ ಕೇಳ್ಬೇಡ. ಹುಡುಗ ಅಂದ, ಚೆನ್ನಾಗಿದೆ, ನನಗಿರೋ ಪ್ರಶ್ನೆ ಅದೇ, 1000 ವರ್ಷ ಆದ್ಮೇಲೆ ಎಲ್ಲಿಗೋ ಹೋಗ್ತೀನಲ್ಲ, ಅದೆಲ್ಲಿ ಹೋಗ್ತೀನಿ ಅಂತ ಹೇಳು ಅಂತ. ಏನ್ ಬ್ಯೂಟಿಫುಲ್ ನೋಡಿ ಶ್ರದ್ಧೆ. ಆ ಶ್ರದ್ಧೆಯನ್ನ ನೋಡಿ ಯಮ, the great ಯಮ, ಆ 9 ವರ್ಷದ ಬಾಲಕನಿಗೆ ಏನನ್ನು ಹೇಳ್ತಾನೋ ಅದನ್ನು ಕಠೋಪನಿಷತ್ತು ಅಂತ ಕರೀತಾರೆ. ಜಗತ್ತಿನ ಯಾವ ಧರ್ಮದಲ್ಲಿ ಹುಡುಕ್ತೀರಾ ಹೇಳಿ? ಜಗತ್ತಿನ ಮತ್ತೊಂದು ಮತಪಂಥದಲ್ಲಿ ಒಬ್ಬ ನಚಿಕೇತನನ್ನು ಹುಡುಕಿ ತೋರಿಸಿ ನೋಡೋಣ. ನಾನು ಅಂತ ಧರ್ಮಕ್ಕೆ ಸೇರಿದ್ದೇನೆ ಅನ್ನುವಂತ ಹೆಮ್ಮೆ ಇದೆ ನನಗೆ. ಈ ಹೆಮ್ಮೆ ಮುಂದಿನ ಪೀಳಿಗೆಗೆ ಬೇಡವೇನು? ಈ ಹೆಮ್ಮೆಯನ್ನು ಟ್ರಾನ್ಸ್ಫರ್ ಮಾಡೋದು ಬೇಡವೇನು? ಇದನ್ನು ಮಾಡಬೇಕು ಅಂದ್ರೆ ಯಾರು ಮಾಡಬೇಕು ಅಂತಂದ್ರೆ, ಇವತ್ತಿನ ಪರಂಪರೆಯ ಭಾಗವಾಗಿ ಮುಂದಿನ ಪೀಳಿಗೆಗೆ ಇದನ್ನ ಟ್ರಾನ್ಸ್ಫರ್ ಮಾಡುವಂತ ಅಗತ್ಯ ಇದೆ ನಮಗೆ.